ನನಗೆ ಇರಿಟೇಟ್. ಪಕ್ಷ ಯಾರು ಬೈದರೂ ಅಳಲ್ವೇನೋ, ಚೇಂಜ್ ಆಗೋಯ್ತು ನನ್ನ ತಮ್ಮ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Sheela Reddy.
ಜೀವನಕ್ಕೆ ಪ್ರೀತಿ ಪ್ರಯಾಣ.
ಇವತ್ತಿನ ವಿಡಿಯೋದಲ್ಲಿ ನಾನಿರಲ್ಲ, ಇದು ನನ್ನ ಫ್ರೆಂಡ್ ವಿಡಿಯೋ ಆಗಿರುತ್ತೆ.
ಒಂದು ಸ್ಮಾಲ್ ಚೇಂಜಸ್ ಏನು ಅಂದರೆ, ನನ್ನ ತಲೆಯಲ್ಲಿ ಫಸ್ಟು ಮಧ್ಯಾಹ್ನ ಉಳ್ದಿದ್ದು ಏನಿಲ್ಲ, ನೆಕ್ಸ್ಟ್ ನೈಟ್ ಡಿನ್ನರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅಂದರೆ ರೊಟ್ಟಿ ಮಾಡಿ ಚಟ್ನಿ ಮಾಡೋಣ ಅಂದ್ಕೊಂಡಿದ್ದೆ. ಆದರೆ ಪ್ಲ್ಯಾನ್ ಚೇಂಜ್ ಆಗೋಯ್ತು. ನನ್ನ ತಮ್ಮ ಬಂದ್ಬಿಟ್ಟು ಚಿರ್ಮುರಿ ಮಾಡಿದ್ದ, ಬಟ್ ನನಗೆ ಇಟ್ಟಿರಲಿಲ್ಲ, ಖಾಲಿ ಮಾಡಿಬಿಟ್ಟಿದ್ದ. ಬಟ್ ಆದರೆ ಇವಾಗ ನಾನು ಮಾಡ್ಕೊಂಡು ತಿಂತಾಯಿದ್ದೀನಿ. ನಿಮಗೂ ರೆಸಿಪಿ ತೋರಿಸ್ತೀನಿ ಬನ್ನಿ, ಚೆನ್ನಾಗಿರುತ್ತೆ, ಮಾಡ್ಕೊತೀನಿ. ಬೇಕು ಅಂತ ಅಂದರೆ ಈರುಳ್ಳಿ, ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಸ್ವಲ್ಪ ನಿಂಬೆಹಣ್ಣು, ಎರಡೇ ಮೆಣಸಿನ್ಕಾಯಿ ತೊಗೊಂಡಿರೋದು. ಯಾಕಂದರೆ ನಾನು ಖಾರ ಪುಡಿ ಹಾಕ್ತೀನಿ, ಜಾಸ್ತಿ ಮೆಣಸಿನ್ಕಾಯಿ ತಿನ್ನಲ್ಲ. ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಅರಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಕಡಲೆಪುರಿ ಎಲ್ಲನೂ ಹಾಕಿದ್ದೀನಿ. ಮಿಕ್ಸ್ ಮಾಡೋಣ ಬನ್ನಿ. ಇವಾಗ ಟೇಸ್ಟ್ ನೋಡೋಣ. ಎಲ್ಲ ಅಡುಗೆ ಮಾಡ್ತೀನಿ ಗೈಸ್, ಆದರೆ ನನಗೆ ಈರುಳ್ಳಿ ಕಟ್ ಮಾಡಬೇಕು ಅಂದರೆ ನನಗೆ ಇರಿಟೇಟ್. ನಾನು ಒಂದು ಪಕ್ಷ ಯಾರು ಬೈದರೂ ಅಳಲ್ವೇನೋ, ಆದರೆ ನಂಗೆ ಈರುಳ್ಳಿ ಕಟ್ ಮಾಡೋವಾಗ ಇರಿಟೇಟ್ ಆಗ್ತಿರುತ್ತೆ. ಫೈನಲಿ ಮಾಡಿದೆ, ಕೋಲ್ಡಾಗಿಬಿಟ್ಟೈತೆ, ಚೆನ್ನಾಗಿದೆ. ತಿನ್ನೋಣ ಬನ್ನಿ, ತಿಂದ್ಬಿಟ್ಟು ರಿವ್ಯೂ ಹೇಳೋಣ. ಚೆನ್ನಾಗಿದೆ ಗೈಸ್, ಖಾರ ಖಾರವಾಗಿ. ನೀವು ಮಾಡ್ಕೊಂಡು ತಿನ್ನಿ, ಕಮೆಂಟ್ ಹಾಕಿ ಯಾರ್ಯಾರು ತಿಂದಿದ್ದೀರಾ ಈ ಚಳೀಲಿ ಅಂತ ಮಾಡ್ಕೊಂಡು ಮನೇಲಿ ಫ್ಯಾಮಿಲಿ ಜೊತೆ. ಬಾಯ್.